Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕವಾಗಿ ತಿಳಿಸಬಹುದಾಗಿದೆ. ದಯಮಾಡಿ ಕ್ಷಮಿಸಿರಿ, ನಮ್ಮ ಕೌನ್ಸಿಲಿಂಗ್ ಆಗಿ ಕೊಟ್ಟಂತಹ ವಾಟ್ಸ್ಯಾಪ್ ನಂಬರ್ ಡಿಆಕ್ಟಿವೇಟ್ ಆಗಿದೆ. ಆದ ಕಾರಣ ಆ ಒಂದು ಸಿಮ್ನ ಮೂಲಕವಾಗಿ ನಾವು ಯಾವುದೇ ಒಂದು ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ, ನಾವು ಅದನ್ನು ಆಕ್ಸೆಸ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಅದರ ವಾಟ್ಸ್ಯಾಪ್ ನಂಬರ್ ಕೂಡ ನಮಗೆ ಓಪನ್ ಮಾಡಲಿಕ್ಕೆ ಸಾಧ್ಯವಾಗದ ಕಾರಣ ನಾವು ಅದನ್ನು ಉಪಯೋಗಿಸಲು ಸಾಧ್ಯವಾಗ್ತಾ ಇಲ್ಲ. ದಯಮಾಡಿ ಕ್ಷಮಿಸಿರಿ. ನೀವು ಅನೇಕರು ಸಂಪರ್ಕಿಸಲು ಪ್ರಯತ್ನ ಮಾಡಿದ್ದೀರಾ ಹಾಗೂ ಅನೇಕರು ಕಮೆಂಟ್ನ ಮೂಲಕವಾಗಿಯೂ ತಿಳಿಸಿದ್ದೀರಾ, ಸಿಸ್ಟರ್ ದಯಮಾಡಿ ರಿಪ್ಲೈ ಮಾಡಿ ಎಂದು. ದಯವಿಟ್ಟು ಕ್ಷಮಿಸಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಕಾರಣಾಂತರಗಳಿಂದ ಸಿಮ್ ಆಕ್ಸೆಸ್ ಮಾಡಲು ಸಾಧ್ಯವಾಗ್ತಾ ಇಲ್ಲ. ಆದ ಕಾರಣ ನಾವು ಒಂದು ಹೊಸ ನಂಬರನ್ನು ನಾವು ಆ್ಯಡ್ ಮಾಡಲಿದ್ದೇವೆ. ದಯಮಾಡಿ ನೀವು ಅದಕ್ಕೆ ನೀವು ಕಾಂಟ್ಯಾಕ್ಟನ್ನು ಮಾಡಬಹುದಾಗಿದೆ. ಹೊಸ ವಾಟ್ಸಪ್ ನಂಬರ್ ನಿಮ್ಮಲ್ಲಿ ಕೇಳಿಕೊಳ್ಳೋದೇನೆಂದರೆ, ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ನಾವು ಹೊಸ ವಾಟ್ಸಪ್ ನಂಬರ್ ಕೊಟ್ಟಿದ್ದೇವೆ. ಅದು ಸೋಮವಾರದಿಂದ ಚಾಲ್ತಿಯಲ್ಲಿರುತ್ತದೆ. ಆದ ಕಾರಣ ನೀವು ಸೋಮವಾರದಿಂದ ನಮಗೆ ಸಂಪರ್ಕಿಸಬಹುದಾಗಿದೆ. ಬರೀ WhatsApp call ಮಾತ್ರ ಆಗಿರ್ತದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಮೊದಲು ಮೆಸೇಜನ್ನು ಹಾಕಿ ನಂತರ ನೀವು ನಮಗೆ ಒಂದು ಸಮಯವನ್ನು ನಿಗದಿಪಡಿಸಿಕೊಂಡು, ಮುಂಚೆ ಆದರೆ ಸೋಮವಾರ, ಬುಧವಾರ, ಶುಕ್ರವಾರ ಇರ್ತಾಯಿತ್ತು. ಆದರೆ ಈಗ ಸೋಮವಾರದಿಂದ ಶುಕ್ರವಾರದವರೆಗೂ ನಿಮಗೆ ಯಾವ ಸಮಯದಲ್ಲಿ ನೀವು ಫ್ರೀ ಇರ್ತೀರಾ ಆ ಸಮಯದಲ್ಲಿ ನೀವು ಕೌನ್ಸಿಲಿಂಗನ್ನು ತೆಗೆದುಕೊಳ್ಳಬಹುದಾಗಿದೆ. ನಿಮ್ಮ ಸಮಯವನ್ನು ನೀವು ನಿಗದಿಪಡಿಸಿಕೊಂಡು ನಮ್ಮ ಬಳಿ ಕರೆ ಮಾಡಿ ಕರ್ತನ ಆಲೋಚನೆಯನ್ನು ತಿಳಿದುಕೊಳ್ಳಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ನಾವು ಆ ಒಂದು ವಾಟ್ಸಪ್ ನಂಬರ್ನ ಶೀಘ್ರದಲ್ಲಿಯೇ ಸೋಮವಾರವೇ ಸೋಮವಾರ ಬರುವಂಥ ವಿಡಿಯೋನಲ್ಲಿ ನಿಮಗೆ ಆ ಒಂದು ವಾಟ್ಸಪ್ ನಂಬರ್ ಅವೈಲಬಲ್ ಇರ್ತದೆ. ಹಾಗೂ ಅನೇಕರಿಗೂ ನಾನು ಕೂಡ ವೈಯಕ್ತಿಕವಾಗಿ ಅನೇಕರ ನಂಬರ್ ನನ್ನ ಬಳಿಯಲ್ಲಿ ಇದ್ದಂಥ ನಂಬರ್ಗಳಿಗೆ ನಾನು ಕಳಿಸಿಕೊಟ್ಟಿದ್ದೇನೆ. ನೀವು ನಮಗೆ ಅದರ ಮುಖಾಂತರವಾಗಿ ಸಂಪರ್ಕಿಸಬಹುದಾಗಿದೆ. ಇನ್ನು ಮುಂದೆ ಪ್ರತಿದಿನವೂ ಈ ಒಂದು ಚಾನಲ್ನಲ್ಲಿ ವಿಡಿಯೋಗಳು ಕಂಟಿನ್ಯೂಸ್ ಆಗಿ ಬರ್ತಾ ಇರ್ತದೆ. ಕಾರಣ ಯಾಕೆ ನಾನು ಎಷ್ಟು ದಿನ ವಿಡಿಯೋನ ಹಾಕಿಲ್ಲ ಅಂದರೆ ನಿಮ್ಮೆಲ್ಲರಿಗೂ ತಿಳಿಸಬೇಕಾಗಿತ್ತು. ಆದರೆ ವಿಡಿಯೋ ಮಾಡಲಿಕ್ಕೆ ಸಮಯವಿಲ್ಲದ ಕಾರಣ ತಿಳಿಸಲು ಸಾಧ್ಯವಾಗಲಿಲ್ಲ. ನನ್ನ ವಿವಾಹವು ನಿಶ್ಚಯವಾದ ಕಾರಣದಿಂದಾಗಿ ನನಗೆ ಕೆಲವೊಂದು ಸಮಯಗಳಲ್ಲಿ ವಿಡಿಯೋ ಮಾಡಲಿಕ್ಕೆ ಸಾಧ್ಯವಾಗಿರಲಿಲ್ಲ. ನೀವು ಅನೇಕರು ನನಗಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ರಿ. ನಿಮ್ಮೆಲ್ಲರ ಪ್ರಾರ್ಥನೆಯಿಂದ ಉತ್ತಮ ರೀತಿಯಲ್ಲಿ ಫೆಬ್ರವರಿ ಇಪ್ಪತ್ತನೇ ತಾರೀಕಿನಂದು ವಿವಾಹವು ನಡಿಲಿಕ್ಕಾಗುವಂತೆ, ದೇವರ ಸನ್ನಿಧಿಯಲ್ಲಿ ದೇವರ ಸೇವಕರನ್ನ ವಿವಾಹವಾಗ್ಲಿಕ್ಕಾಗುವಂತೆ ದೇವರು ಕೃಪೆಯನ್ನು ಅನುಗ್ರಹಿಸಿದರು. ಅದಕ್ಕಾಗಿ ದೇವರಿಗೆ ನಾನು ಸ್ತೋತ್ರವನ್ನು ಸಲ್ಲಿಸ್ತೇನೆ. ಹಾಗೂ ನನಗಾಗಿ ಅನೇಕರು ನೀವು ಪ್ರಾರ್ಥನೆಯನ್ನ ಮಾಡಿದ್ದೀರಾ ಹಾಗೂ ನಮ್ಮ ಸೇವೆಗಾಗಿಯೂ ಸಹ ನೀವು ಪ್ರಾರ್ಥನೆ ಮಾಡ್ತಾ ಇದ್ದೀರಾ ಎಂದು ನಾನು ನಂಬಿಕೊಳ್ಳುತ್ತೇನೆ. ಹಾಗೆ ಮುಂದಿನ ವಾರ ನಾವು ಲೈವ್ ಬರ್ತೇವೆ. ಮುಂದಿನ ವಾರದಲ್ಲಿ ನಾನು ನಿಮಗೆ ತಿಳಿಯಪಡಿಸ್ತೇನೆ ನಾವು ಎಂದು ಲೈವ್ ಬರ್ತೇವೆ ಎಂದು. ಅಲ್ಲಿ ನಾನು ನಿಮಗೆ ಪಾಸ್ಟರ್ ಅವರನ್ನು ಪರಿಚಯ ಮಾಡಿಕೊಡ್ತೇನೆ. ಹಾಗೂ ಸಾಧ್ಯವಾಗುವುದಾದರೆ ಮುಂದಿನ ಒಂದು ವಿಡಿಯೋದಲ್ಲಿ ಕೆಲವೊಂದು ವಿವಾಹದ ಫೋಟೋಗಳನ್ನು ಮತ್ತು ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೇವೆ. ಸೊ ನೀವು ಇವಾಗ ವೀಕ್ಷಿಸಬಹುದಾಗಿದೆ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ ಮೊಣಕಾಲಿನ ಯುದ್ಧ. ಮೊಣಕಾಲಿನಲ್ಲಿ ನಿಂತು ನಾವು ಯುದ್ಧ ಮಾಡಬೇಕು. ಯಾಕಾಗಿ ಯುದ್ಧ ಮಾಡಬೇಕಂದ್ರೆ, ನಾವು ಯುದ್ಧದಲ್ಲಿ ಗೆಲ್ಲಬೇಕಾದ್ರೆ ಮೊಣಕಾಲಿನ ಯುದ್ಧ. ಮೊಣಕಾಲಿನ ಯುದ್ಧ ಅಂತ ಹೇಳುವುದಾದರೆ, ಈಗ ಯುದ್ಧ ಮಾಡಲಿಕ್ಕೆ ಅನೇಕರು ಅನೇಕ ಶಸ್ತ್ರಗಳನ್ನು, ಅನೇಕ ಬಂದೂಕುಗಳನ್ನು, ಅನೇಕ ನ್ಯೂ ಟೆಕ್ನಾಲಜೀಸ್ಗಳನ್ನು ಯೂಸ್ ಮಾಡ್ತಾ ಇದ್ದಾರೆ. ಆದರೆ ನಾವು ಕ್ರೈಸ್ತರಾದಂಥ ನಾವು ಯುದ್ಧ ಮಾಡಬೇಕಾದ್ರೆ ಮೊಣಕಾಲಿನಲ್ಲಿ ನಿಂತು ಪ್ರಾರ್ಥನೆ ಎಂಬ ಯುದ್ಧವನ್ನು ಮಾಡಬೇಕಾಗ್ತದೆ. ಈ ಯುದ್ಧವು ಒಂದು ದಿವಸದಲ್ಲಿ ನಾವು ಮುಗಿಯುವಂಥ ಯುದ್ಧ ಅಲ್ಲ, ಪ್ರತಿ ದಿವಸವೂ ನಮ್ಮ ಜೀವಿತದಲ್ಲಿ ಮಾಡಬೇಕಾಗಿರುವಂಥದ್ದಾಗಿದೆ. ಕಳೆದ ಒಂದು ತಿಂಗಳಿಂದ ನಾವು ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿಲ್ಲ ಹಾಗೂ ವಿಡಿಯೋಸ್ಗಳು ಬಂದಿಲ್ಲ. ತುಂಬ ದಿವಸಗಳ ಗ್ಯಾಪ್ ನಂತರವಾಗಿ ಒಂದು ವಿಡಿಯೋ ಬರ್ತಾ ಇದೆ. ದಯಮಾಡಿ ನೀವು ನೋಡಿ, ಅನೇಕ ಸ್ನೇಹಿತರಿಗೆ ನೀವು ತಿಳಿಸಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೇವೆ. ಸೊ ಇವತ್ತಿನ ನಮ್ಮ ಸಂದೇಶ ಭಾಗ ಯಾವುದಂದ್ರೆ, ಮೊಣಕಾಲಿನಲ್ಲಿ ನಿಂತು ನಮ್ಮ ಜೀವಿತದಲ್ಲಿ ಬರುವಂಥ ಹೋರಾಟಗಳನ್ನು ನಾವು ಯುದ್ಧ ಮಾಡುವವರಾಗಬೇಕು. ಈ ಸಂದೇಶವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಕೊಟ್ಟಂಥ ಸಮಯಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ವಿಶೇಷವಾಗಿ ದೇವರೇ, ಈ ಸಮಯದಲ್ಲಿ ಸಂದೇಶವನ್ನು ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀನು ಮಾತನಾಡಬೇಕಾಗಿ ಪ್ರಾರ್ಥಿಸ್ತೇವೆ. ಈ ವಿಡಿಯೋ ನೋಡುವ ಸಹೋದರ ಸಹೋದರಿಯರ ಹೃದಯದಲ್ಲಿ ವಾಕ್ಯಗಳ ಮೂಲಕ ಬದಲಾವಣೆ ಉಂಟಾಗ್ಲಿಕ್ಕಾಗುವಂತೆ ಸಹಾಯ ಮಾಡಬೇಕಾಗಿ ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆ, ಆಮೇನ್, ಆಮೇನ್. ಮೊಣಕಾಲಿನ ಯುದ್ಧ ಯಾಕೆ ಮಾಡಬೇಕು, ಯಾರ ವಿರುದ್ಧವಾಗಿ ಮಾಡಬೇಕು ಹಾಗೂ ಹೇಗೆ ಮಾಡಬೇಕೆಂದು ನಾವಿವತ್ತು ಧ್ಯಾನಿಸೋಣ. ಈ ಮೊಣಕಾಲಿನ ಯುದ್ಧವನ್ನು ನಾವು ಮಾಡುವಾಗ ನಮ್ಮ ಜೀವಿತದಲ್ಲಿ ನಾವು ಅನೇಕ ವಿಷಯಗಳಲ್ಲಿ ಜಯವನ್ನ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ದೇವರು ಯುದ್ಧಕ್ಕಾಗಿ ನಮ್ಮನ್ನು ಸಿದ್ಧಪಡಿಸಿ ಬಲಪಡಿಸಿ ಯುದ್ಧವೀರರಾದ ನಮ್ಮ ಮುಖಾಂತರ ಒಂದು ದೊಡ್ಡ ಯುದ್ಧವನ್ನ ನಮ್ಮ ದೇಶದಲ್ಲಿ, ನಮ್ಮ ಕುಟುಂಬಗಳಲ್ಲಿ ನೆರವೇರಿಸುವುದಕ್ಕೆ ನಮ್ಮನ್ನು ಬಲಪಡಿಸುವಂತವರಾಗಿದ್ದಾರೆ. ಸತ್ಯವೇದದಲ್ಲಿ ನಾವು ಸಂಪೂರ್ಣವಾಗಿ ಓದಿ ನೋಡುವಾಗ ಈ ಲೋಕದಲ್ಲಿ ಎರಡು ರೀತಿಯಾದಂತಹ ಬಲಗಳು ಕ್ರಿಯೆ ಮಾಡಲ್ಪಡುವುದನ್ನು ನಾವು ಕಾಣಲ್ಪಡ್ತೇವೆ. ಅದು ಯಾವುದಂದ್ರೆ, ಮೊದಲನೇದಾಗಿ ದೇವರ ಬಲ, ಇನ್ನೊಂದು ಸೈತಾನನ ಬಲವಾಗಿದೆ. ಸೈತಾನನ ಬಲ ಅಂದ್ರೆ ಜನರನ್ನ ಗುಲಾಮರಾಗಿಸಲು, ಹಾಗೆ ಜನರನ್ನ ಪಾಪದಲ್ಲಿ ಬೀಳಿಸಿ ಜನರನ್ನ ಸಂಕಟಪಡಿಸುವಂಥದ್ದು ಹಾಗೂ ಸಂಹಾರ ಮಾಡುವಂಥದ್ದು, ಹೊಲಸಾದ ಅಶುದ್ಧವಾದ ಕಾರ್ಯಗಳನ್ನ ಮಾಡಿ ಅವರ ಜೀವಿತದಲ್ಲಿರುವಂಥ ಸಮಾಧಾನವನ್ನು ನಾಶಪಡಿಸಿ ಅವರನ್ನ ಗುಲಾಮರಾಗಿ ಮಾಡಿ ಅನೇಕ ರೀತಿಯಾದಂಥ ಕ್ರಿಯೆಗಳನ್ನು ಅವರ ಜೀವಿತದಲ್ಲಿ ಮಾಡಿ ನಾಶ ಮಾಡುವುದನ್ನು ಕಾಣಲ್ಪಡ್ತೇವೆ. ಅದೇ ರೀತಿಯಾಗಿ ಕರ್ತನ ಬಲವನ್ನು ನಾವು ನೋಡುವಾಗ ಕರ್ತನು ತನ್ನ ದೊಡ್ಡದಾದ ಬಲದೊಂದಿಗೆ ಶತ್ರುವಾದ ಸೈತಾನನ ಬಲಕ್ಕೆ ವಿರುದ್ಧವಾಗಿ ಅನೇಕ ಕ್ರಿಯೆಗಳನ್ನು ನಾವು ಮಾಡುವುದನ್ನು ಕಾಣಲ್ಪಡ್ತೇವೆ. ಯಾಕೆಂದರೆ ನಮ್ಮ ಕರ್ತನು ಸೈನ್ಯಗಳ ಕರ್ತನಾಗಿದ್ದಾನೆ. ಸೈತಾನನಿಗೆ ಇರುವುದಕ್ಕಿಂತಲೂ ಹಲವು ಭಾಗದಷ್ಟು ಕೋಟ್ಯಾನು ಕೋಟಿ ದೇವದೂತರು ಕರ್ತನ ಸೇನೆಯಲ್ಲಿದ್ದಾರೆ. ಹಾಗಾದರೂ ಹೀಗೆ ಇದ್ದರೂ ಸಹ ಈ ಲೋಕದಲ್ಲಿ ಯುದ್ಧ ಮಾಡುವುದಕ್ಕೆ, ತನ್ನ ಗುರಿಯನ್ನು ನೆರವೇರಿಸುವುದಕ್ಕೂ ದೇವರು ನನ್ನನ್ನ ನಿಮ್ಮನ್ನ ಆರಿಸಿಕೊಂಡಿದ್ದಾರೆ ಎಂದು ನಾವು ಮರೆತು ಹೋಗಬಾರದು. ಮನುಷ್ಯರಾಗಿರುವಂತಹ ನಮ್ಮನ್ನ ಉಪಯೋಗಿಸಿಯೇ ದೇವರು ಯುದ್ಧವನ್ನು ನಡೆಸಿ ಜಯವನ್ನು ಅನುಗ್ರಹಿಸುವವರಾಗಿದ್ದಾರೆ. ಕರ್ತನು ಮೋಶೆಯೊಂದಿಗೆ ಇದ್ದ ಹಾಗೆ ಯೆಹೋಶುವನೊಂದಿಗಿದ್ದೇನೆ ಎಂದು ವಾಗ್ದಾನ ಮಾಡುವುದನ್ನು ಯೆಹೋಶುವನ ಪುಸ್ತಕ ಒಂದನೇ ಅಧ್ಯಾಯ ಒಂದನೇ ವಚನದಿಂದ ಆರನೇ ವಚನದವರೆಗೆ ನೋಡಲ್ಪಡುವಾಗ ದೇವರು ಯೆಹೋಶುವನನ್ನು ಬಲಪಡಿಸುತ್ತಾರೆ. ಅದೇ ರೀತಿಯಾಗಿ ಯೆಹೋಶುವನನ್ನು ಬಲಪಡಿಸಿದ ದೇವರು ನನ್ನನ್ನು ನಿಮ್ಮನ್ನ ಬಲಪಡಿಸುವಾತನಾಗಿದ್ದಾನೆ. ಹಾಗಾದರೆ ಯಾಕೆ ಈ ಯುದ್ಧ? ದೇಶವನ್ನ ಕರ್ತನಿಗಾಗಿ ಸ್ವತಂತ್ರ ಪಡಿಸಿಕೊಳ್ಳುವುದಕ್ಕಾಗಿ, ನಮ್ಮ ಕುಟುಂಬದಲ್ಲಿ ಆಳ್ವಿಕೆ ಮಾಡುವಂಥ ಪಾಪಗಳು ನಮ್ಮನ್ನ ಬಿಟ್ಟು ನಾವು ದೇವರಿಗಾಗಿ ಜೀವಿಸುವುದಕ್ಕಾಗಿ ನಾವು ಯುದ್ಧ ಮಾಡಬೇಕು. ನಿಮ್ಮ ಕುಟುಂಬಗಳಲ್ಲಿ ಅನೇಕರು ಪಾಪದ ಗುಲಾಮದಲ್ಲಿ ಸೈತಾನನ ಬಲಕ್ಕೆ, ಸೈತಾನನ ಆಳ್ವಿಕೆಗೆ ಒಳಗಾಗಿರುವುದಾದರೆ ಈ ಮೊಣಕಾಲಿನ ಯುದ್ಧ ನೀವು ಮಾಡುವವರಾಗಿರಬೇಕು. ಯಾಕೆಂದ್ರೆ ಕರ್ತನು ನಿಮ್ಮನ್ನ ಆರಿಸಿಕೊಂಡಿದ್ದಾನೆ. ನಿಮ್ಮ ಕುಟುಂಬದಲ್ಲಿ, ನಿಮ್ಮ ದೇಶದಲ್ಲಿ, ನಿಮ್ಮ ಊರಿನಲ್ಲಿ, ನಿಮ್ಮ ಪಟ್ಟಣದಲ್ಲಿ ದೇವರು ನಿಮ್ಮನ್ನು ಆರಿಸಿಕೊಂಡಿದ್ದಾರೆ. ಯಾಕೆಂದರೆ ದೇಶಕ್ಕೋಸ್ಕರವಾಗಿ, ಕುಟುಂಬಕ್ಕೋಸ್ಕರವಾಗಿ ಪಾಪದಲ್ಲಿರುವಂತಹ ಸಹೋದರ ಸಹೋದರಿಯನ್ನ ನೆನೆಸಿಕೊಂಡು ಮಧ್ಯಸ್ಥಿಕೆ ವಹಿಸಿ ಮೊಣಕಾಲಿನ ಯುದ್ಧವನ್ನ ಮಾಡುವುದಕ್ಕೆ ದೇವರು ನಿಮ್ಮನ್ನು ಆರಿಸಿಕೊಂಡಿದ್ದಾರೆ. ಧರ್ಮೋಪದೇಶಕಾಂಡ ಒಂದನೇ ಅಧ್ಯಾಯ ಎಂಟನೇ ವಚನವನ್ನು ನಾವು ಓದಿಕೊಳ್ಳುವಾಗ, ದೇಶವನ್ನು ನಾನು ನಿಮಗೆ ಕೊಟ್ಟು ಬಿಟ್ಟೆನು, ನೀವು ಹೋಗಿ ಸ್ವತಂತ್ರಿಸಿಕೊಳ್ಳಿರಿ ಎಂದು ಕರ್ತನು ತನ್ನ ಜನರನ್ನ ನೋಡಿ ಹೇಳಲ್ಪಡುತ್ತಾರೆ. ಅದೇ ಕರ್ತನು ಇಂದು ನನ್ನನ್ನ ನಿಮ್ಮನ್ನ ನೋಡಿ ಈ ದೇಶವನ್ನ ನನ್ನ ಮಕ್ಕಳಾಗಿರುವಂಥ ನಿಮಗೆ ಕೊಡ್ತೇನೆ, ನೀವು ಹೋಗಿ ಸ್ವತಂತ್ರಿಸಿಕೊಳ್ಳಬೇಕು. ನಾವು ಸ್ವತಂತ್ರಿಸಿಕೊಳ್ತಾ ಇದ್ದೇವಾ? ನಾವು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀವಾ? ಮೊಣಕಾಲಿನ ಯುದ್ಧ ನಮ್ಮ ಜೀವಿತದಲ್ಲಿ ನಾವು ಮಾಡ್ತಾ ಇದ್ದೇವಾ? ಅನೇಕ ಸಲ ನಮ್ಮ ಕುಟುಂಬದಲ್ಲಿ, ನಮ್ಮ ವೈಯಕ್ತಿಕ ಜೀವಿತದಲ್ಲಿ ಅನೇಕ ಹೋರಾಟಗಳು ಪ್ರತಿದಿನವೂ ನಾವು ಹಾದು ಹೋಗ್ತಾ ಇದ್ದೇವೆ. ಆದರೆ ಅನೇಕರು ಇಂದು ಈ ಮೊಣಕಾಲಿನ ಯುದ್ಧವನ್ನ ಮಾಡುವುದನ್ನ ಬಿಟ್ಟು ಮೂಲೆಯಲ್ಲಿ ಕೂತು ಕುಗ್ಗಿಸಲ್ಪಟ್ಟವರಾಗಿ ಸೋತಂತ ಪರಿಸ್ಥಿತಿಯಲ್ಲಿ ಇಂದು ಅನೇಕರು ನೀವು ಹಾದು ಹೋಗ್ತಾ ಇದ್ದೀರಾ. ಇರುವಂತಹ ಸ್ಥಳದಲ್ಲಿ ನೀವು ಎದ್ದು ಮೊಣಕಾಲೂರಿ ಪ್ರಾರ್ಥಿಸುವುದಾದರೆ ಕರ್ತನು ನಿಮಗೆ ಹೊಸ ಬಲವನ್ನು ಅನುಗ್ರಹಿಸುವವರಾಗಿದ್ದಾರೆ. ಸಹೋದರ ಸಹೋದರಿಯರೇ, ಕುಟುಂಬದಲ್ಲಿ ಅನೇಕ ಹೋರಾಟ, ಅನೇಕ ಸಾಲ, ಕಷ್ಟ, ವೇದನೆಗಳು, ಅನೇಕರು ಸೈತಾನನ ಬಂಧನಕ್ಕೆ ಒಳಗಾಗಿ ಶಾರೀರಿಕವಾದಂಥ ನೋವುಗಳಲ್ಲಿ ಇರುವುದಾದರೆ ನಿಮ್ಮ ಸಹೋದರ ಸಹೋದರಿಗೋಸ್ಕರ, ನಿಮ್ಮ ಪತಿಗೋಸ್ಕರ, ನಿಮ್ಮ ಹೆಂಡತಿ ಮಕ್ಕಳಿಗೋಸ್ಕರ, ನಿಮ್ಮ ಸಭೆಯಲ್ಲಿರುವ ಸಹೋದರ ಸಹೋದರಿಗೋಸ್ಕರ ನಿಮ್ಮ ಸೇವೆಯನ್ನು ನೆನೆಸಿಕೊಂಡು ಮೊಣಕಾಲಿನ ಯುದ್ಧ ನೀವು ಮಾಡುವುದಾದರೆ ದೇವರು ತಾನೇ ನಿಮಗಾಗಿ ಯುದ್ಧವನ್ನು ಮಾಡುವಾತನಾಗಿದ್ದಾನೆ. ನಾವು ಯುದ್ಧವನ್ನು ಮಾಡುವಾಗ ಭಯಪಡಬೇಕಾದಂಥ ಅವಶ್ಯಕತೆ ಇಲ್ಲ. ಯಾಕೆಂದರೆ ಧರ್ಮೋಪದೇಶ ಕಾಂಡ ಮೂರನೇ ಅಧ್ಯಾಯ ಇಪ್ಪತ್ತೆರಡನೇ ವಚನ ಹೇಳುವ ಪ್ರಕಾರ, ನಿಮ್ಮ ದೇವರಾಗಿರುವ ಕರ್ತನು ತಾನೇ ನಿಮಗಾಗಿ ಯುದ್ಧ ಮಾಡುವರು. ಯಾರಿಗಾಗಿ ಯುದ್ಧ ಮಾಡ್ತಾರೆ? ನಮಗಾಗಿ ಯುದ್ಧ ಮಾಡಲು ಒಬ್ಬರಿದ್ದಾರೆ. ಅನೇಕ ಸಲ ನೀವು ಅಂದುಕೊಳ್ಳಬಹುದು, ನಾನು ಒಬ್ಬೊಂಟಿಯಾಗಿದ್ದೇನೆ, ಈ ಸಮಸ್ಯೆ ನನ್ನ ಜೀವಿತದಲ್ಲಿ ಬಂದಿದೆ, ಸೇವೆಯಲ್ಲಿ ನಿಲ್ಲಲು ಸಾಧ್ಯವಾಗ್ತಾ ಇಲ್ಲ, ಕುಟುಂಬ ಜೀವಿತದಲ್ಲಿ ಸಮಸ್ಯೆ ಬರ್ತಾ ಇದೆ, ಮಾಡುವಂಥ ವ್ಯಾಪಾರದಲ್ಲಿ, ಮಾಡುವಂತಹ ಕಾರ್ಯ ಕೆಲಸಗಳಲ್ಲಿ, ಎಲ್ಲ ವಿಷಯಗಳಲ್ಲೂ ನಾನು ಒಬ್ಬೊಂಟಿಗನಾಗಿದ್ದೇನೆ, ಈ ಒಂದು ಜೀವಿತದ ಹೋರಾಟ ಸಾಕಾಗಿ ಹೋಗಿದೆ ಎಂದು ನೀವೆಂದು ಭಯಪಟ್ಟು ಕಳವಳವುಳ್ಳವರಾಗಿ ಕಣ್ಣೀರಿನಲ್ಲಿರುವುದಾದರೆ ನೀವು ಭಯಪಡುವ ಅವಶ್ಯಕತೆ ಇಲ್ಲ. ಯಾಕೆಂದರೆ ನಮ್ಮ ದೇವರು ವಾಗ್ದಾನ ಮಾಡ್ತಾ ಇದ್ದಾರೆ, ನಿಮ್ಮ ದೇವರಾಗಿರುವ ಕರ್ತನು ತಾನೇ ನಿಮಗಾಗಿ ಏನು ಮಾಡ್ತಾ ಇದ್ದಾರೆ? ಯುದ್ಧವನ್ನು ಮಾಡ್ತಾ ಇದ್ದಾರೆ. ಅನೇಕ ಸಲ ನಾವು ಕಳವಳಕ್ಕೆ ಒಳಗಾಗ್ತೇವೆ. ಈ ಕಳವಳವು ನಮ್ಮನ್ನು ದುಃಖಪಡಿಸುವಂಥದ್ದಾಗಿದೆ, ನಮ್ಮ ಸಮಾಧಾನವನ್ನು ಕೆಡಿಸುವಂಥದ್ದಾಗಿದೆ, ನಮ್ಮಲ್ಲಿರುವಂಥ ಶಾಂತಿಯನ್ನು ಕೆಡಿಸುವಂಥದ್ದಾಗಿದೆ, ನಮ್ಮನ್ನು ಅನೇಕ ಚಿಂತೆಗಳಿಗೆ ದೂಡುವಂಥದ್ದಾಗಿದೆ. ಹೀಗೆ ನಾವು ಚಿಂತೆಗೆ ಒಳಗಾಗುವಾಗ ಅನೇಕ ಸಲ ಪ್ರಾರ್ಥನೆ ಮಾಡುವುದಿಲ್ಲ, ಅನೇಕ ಸಲ ನಾವೇನು ಮಾಡ್ತೇವೆ, ಅನ್ಯೋನ್ಯತೆಗೆ ಪಾಲುಗೊಳ್ಳೋದಿಲ್ಲ, ಸಭೆಗೆ ಹೋಗುವುದನ್ನು ಬಿಟ್ಟು ಬಿಡ್ತೇವೆ, ಇನ್ನೊಬ್ಬರ ಮೇಲೆ ನಾವು ದೂರನ್ನ ಹೇಳ್ತೇವೆ, ದೇವರ ಮೇಲೆ ಗುಣುಗುಟ್ಲಿಕ್ಕೆ ಪ್ರಾರಂಭಿಸ್ತೇವೆ. ಆದರೆ ಈ ಚಿಂತೆಗಳಿಗೆ ಅವಕಾಶ ಕೊಡದೆ ದೇವರ ಸಮ್ಮುಖದಲ್ಲಿ ಮೊಣಕಾಲೂರಿ ನೀವು ಪ್ರಾರ್ಥನೆ ಮಾಡುವುದಾದರೆ ಖಂಡಿತವಾಗಿಯೂ ದೇವರು ನಿಮಗೆ ಸಹಾಯ ಮಾಡ್ತಾರೆ. ನಾವು ಕರ್ತನ ಮಾತಿಗೆ ವಿಧೇಯತೆಯನ್ನು ತೋರಿಸುವುದಾದರೆ ಆತನು ಯುದ್ಧವನ್ನ ಮಾಡುವಾಗ ಪರಲೋಕವು ನಮ್ಮೊಂದಿಗೆ ಐಕ್ಯವಾಗಿ ಬಿಡ್ತದೆ. ನಮಗೆ ಬರುವ ಯುದ್ಧದಲ್ಲಿ ಯಾರು ನಮಗೆ ಐಕ್ಯವಾಗಿಲ್ಲ ಅಂದ್ರೂ ಪರವಾಗಿಲ್ಲ. ಅನೇಕ ಸಲ ನಿಮಗಿಂತ ಬಲಿಷ್ಠರು ನಿಮ್ಮ ವಿರುದ್ಧವಾಗಿ ಹೋರಾಟವನ್ನು ಮಾಡಬಹುದು. ಆದರೆ ನೀವು ದೇವರ ಮಾತಿಗೆ ವಿಧೇಯತೆಯನ್ನು ತೋರಿಸಿ ದೇವರಿಗಾಗಿ ಜೀವಿಸುವುದಾದರೆ ಖಂಡಿತವಾಗಿಯೂ ನಿಮ್ಮ ಯುದ್ಧದಲ್ಲಿ ನೀವು ಒಬ್ಬೊಂಟಿಗರಾಗಿರುವುದಿಲ್ಲ. ದೇವರು ಯಾವಾಗಲೂ ನಿಮ್ಮ ಸಂಗಡ ಇರುವಂಥವರಾಗಿದ್ದಾರೆ. ಶಸ್ತ್ರಾಸ್ತ್ರಗಳೊಂದಿಗೆ ಅಲ್ಲ, ಈಟಿಯೊಂದಿಗೆ ಅಲ್ಲ ನಾವು ಯುದ್ಧ ಮಾಡುವಂಥದ್ದು, ಬಿಲ್ಲುಗಳೊಂದಿಗೆ ಅಲ್ಲ, ಬಂದೂಕುಗಳನ್ನು ಉಪಯೋಗಿಸಿಕೊಂಡು, ಬಾಂಬ್ಗಳನ್ನು ಉಪಯೋಗಿಸಿಕೊಂಡು ನಾವು ಯುದ್ಧ ಮಾಡುವಂಥದ್ದಲ್ಲ.
ಮೊಣಕಾಲಿನಲ್ಲಿ ನಿಂತು ಈ ಯುದ್ಧವನ್ನ ಮಾಡುವವರಾಗಬೇಕು. ಮೊಣಕಾಲಿನಲ್ಲಿ ನಿಂತು ನಾವು ಯುದ್ಧವನ್ನ ಮಾಡುವಾಗ ಅನೇಕ ವಿಷಯಗಳಲ್ಲಿ ನಾವು ಬಿಡುಗಡೆಯನ್ನ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ದೇವರು ನಮಗೆ ಕೊಟ್ಟಿರುವಂತಹ ಬಲವನ್ನ, ಅಧಿಕಾರವನ್ನ ನಾವು ಹೇಗೆ ಉಪಯೋಗಿಸ್ಕೊಳ್ಬೇಕು, ಹೇಗೆ ನಾವು ಇದರಿಂದ ಜಯ ಹೊಂದಬೇಕೆಂದ್ರೆ ನಾವು ಮೊಣಕಾಲಿನಲ್ಲಿ ಯುದ್ಧವನ್ನ ಮಾಡಬೇಕು. ಮೊಣಕಾಲಿನಲ್ಲಿ ನಿಂತು ಕರ್ತನ ಸಮ್ಮುಖದಲ್ಲಿ ನೀವು ಬೇಡುವವರಾಗಬೇಕು. ಯಾರು ಕರ್ತನ ಸಮ್ಮುಖದಲ್ಲಿ ಮೊಣಕಾಲಿನ ಯುದ್ಧವನ್ನ ಮಾಡ್ತಾರೋ ಅವರು ಎಂದಿಗೂ ಕೂಡ ಸೋಲನ್ನ ಕಾಣಲಿಕ್ಕೆ ಸಾಧ್ಯವೇ ಇಲ್ಲ. ನಾವು ಭಕ್ತನಾದಂಥ ದಾವೀದನ ಜೀವಿತದಲ್ಲಿ ಕಾಣ್ತೇವೆ, ದಾನಿಯೇಲನ ಜೀವಿತದಲ್ಲಿ ಕಾಣ್ತೇವೆ. ದಾನಿಯೇಲನು ಮೊಣಕಾಲುಗಳನ್ನ ಊರಿ ಮೂರಾವರ್ತಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದನು. ಆತನ ಪ್ರಾರ್ಥನಾ ಜೀವಿತದಿಂದಲೇ ರಾಜ್ಯಗಳು ಬದಲಾದರು, ಆದರೆ ಅವನು ಮಾತ್ರ ಸ್ಥಿರವಾಗಿ ನಿಲ್ಲಕ್ಕೆ ಸಾಧ್ಯವಾಯಿತು. ನೀವು ಸ್ಥಿರವಾಗಿ ನಿಲ್ಲಬೇಕಂದ್ರೆ ಈ ಮೊಣಕಾಲಿನ ಯುದ್ಧವು ಬಹಳ ಅವಶ್ಯಕತೆವಾಗಿದೆ. ನಾವು ನೋಡುವುದಾದ್ರೆ, ಹಾಗಾದ್ರೆ ನಮ್ಗೆ ಯುದ್ಧ ಯಾರ ಸಂಗಡ ಇದೆ? ಅನೇಕ ಸಲ ನೆನೆಸಿಕೊಳ್ತೇವೆ, ನಾವು ಮನುಷ್ಯರು ನಮ್ಗೇನಾದ್ರೂ ಒಂದು ವಿಷಯಗಳನ್ನು ಹೇಳುವಾಗ ಅಥವಾ ನಮ್ಮನ್ನು ನೋವುಪಡಿಸುವಾಗ, ನಮ್ಮ ವಿರುದ್ಧವಾಗಿ ಕಾರ್ಯ ಮಾಡುವಾಗ ನಾವು ಅವರನ್ನೇ ಶತ್ರುವೆಂದು ಪರಿಗಣಿಸುತ್ತೇವೆ. ಆದರೆ ನಮಗೆ ನಿಜವಾಗಿ ಒಬ್ಬ ಶತ್ರುವಿದ್ದಾನೆ. ಅವನು ಕಾಣದೇ ಇರುವಂಥ ಶತ್ರು, ಆದರೆ ನಮ್ಮನ್ನು ಯಾವಾಗಲೂ ಹಿಂಬಾಲಿಸುವಂಥ ಶತ್ರುವಾಗಿದ್ದಾನೆ. ನಮ್ಮ ಕಣ್ಣಿಗೆ ಕಾಣದೇ ಇದ್ರೂ ಸಹ ಆತನು ಏನಾಗಿದ್ದಾನೆ ಅಂದರೆ ನಮ್ಮನ್ನು ಯಾವಾಗಲೂ ಹಿಂಬಾಲಿಸಿ ಮನುಷ್ಯರ ಮುಖಾಂತರವಾಗಿ ಅನೇಕ ಕಾರ್ಯಗಳನ್ನು ನಮ್ಮ ವಿರುದ್ಧವಾಗಿ ನಮ್ಮ ಜೀವಿತವನ್ನು ನಾಶಪಡಿಸಲು ಕಾಯುವಂಥವನಾಗಿದ್ದಾನೆ. ಅನೇಕ ಸಲ ಈ ಶತ್ರುವು ಮನುಷ್ಯನ ಮುಖಾಂತರವಾಗಿ ನಮ್ಮನ್ನು ಸೋಲಿಸಲು ಪ್ರಯತ್ನಿಸ್ತಾನೆ. ಇನ್ನು ಕೆಲವು ಸಲ ಹೇಗೆ ಪ್ರಯತ್ನಿಸ್ತಾನೆ ಅಂದರೆ ನಮ್ಮ ಆಲೋಚನೆಗಳ ಮೂಲಕವಾಗಿ, ನಮ್ಮ ಒಳಗಿನ ಚಿಂತೆಯ ಮೂಲಕವಾಗಿ ಅನೇಕ ಸಲ ನಮ್ಮನ್ನು ಸೋಲಿಸಲು ಶತ್ರುವಾದಂಥ ಸೈತಾನನು ಹೋರಾಡುವವನಾಗಿದ್ದಾನೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಅದಕ್ಕೆ ದೇವರ ವಾಕ್ಯ ನಮಗೆ ಯಾವಾಗಲೂ ಹೇಳುತ್ತದೆ, ಎಚ್ಚರವಾಗಿದ್ದು ಪ್ರಾರ್ಥನೆಯನ್ನು ಮಾಡಿರಿ, ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ನಾವು ಪ್ರಾರ್ಥನೆಯನ್ನು ಮಾಡಬೇಕು. ಯಾಕೆಂದರೆ ನಮಗೆ ವಿರೋಧವಾಗಿರುವ ಸೈತಾನನು ಪ್ರತಿ ನಿಮಿಷವೂ ನಮ್ಮ ವಿರುದ್ಧವಾಗಿ ಹೋರಾಡ್ತಾ ಇರ್ತಾನೆ. ಅನೇಕ ಸಲ ನಾವು ರೆಸ್ಟ್ ತೆಗೆದುಕೊಳ್ತೇವೆ, ಆದರೆ ನಮ್ಮ ಶತ್ರುವಾಗಿರುವ ಸೈತಾನನು ನಮ್ಮ ವಿರುದ್ಧವಾಗಿ ಹೇಗೆ ಇವರನ್ನು ಸೋಲಿಸಲಿ, ಹೇಗೆ ಕುಗ್ಗಿಸಲಿ, ಹೇಗೆ ಬಲಹೀನಪಡಿಸಲಿ, ಹೇಗೆ ಪಾಪದಲ್ಲಿ ಬೀಳಿಸಿ ದೇವರಿಂದ ದೂರ ಮಾಡಿ ಅವರ ಸಾಕ್ಷಿಯ ಜೀವಿತವನ್ನು ನಾಶಪಡಿಸಬೇಕೆಂದೇ ಆತನು ಯಾವಾಗಲೂ ಕಾರ್ಯ ಮಾಡುವವನಾಗಿದ್ದಾನೆ. ಆದ ಕಾರಣವೇ ದೇವರು ನಮ್ಮನ್ನು ಯುದ್ಧದಲ್ಲಿ ನೆಲೆ ನಿಲ್ಲಿಸುವಾಗ ಮೊದಲನೇದಾಗಿ ಯಾರನ್ನು ದೇವರು ಯುದ್ಧದಲ್ಲಿ ನಿಲ್ಲಿಸ್ತಾರೋ ಅವರ ಮೇಲೆಯೇ ವೈರಿಯ ಆಕ್ರಮಣ ಇರುತ್ತದೆ. ತನಗೆ ವಿರುದ್ಧವಾಗಿ ಯುದ್ಧವನ್ನ ಮಾಡಲು ಕರ್ತನು ಯಾರನ್ನ ಎಬ್ಬರಿಸ್ತಾರೋ ಎಂದು ನೋಡಿ ಅವರಿಗೆ ವಿರುದ್ಧವಾಗಿಯೇ ಅವನ ಯುದ್ಧವನ್ನ ಮೊದಲನೇದಾಗಿ ಸೈತಾನನು ತೀವ್ರಗೊಳಿಸುವನು. ದೇಶಕ್ಕಾಗಿ ಮೊಣಕಾಲಿನ ಯುದ್ಧವನ್ನ ಮಾಡುವುದಕ್ಕಿಂತ ಮುಂಚೆ, ಒಂದು ಪಟ್ಟಣಕ್ಕಾಗಿ ಮೊಣಕಾಲಿನ ಯುದ್ಧವನ್ನ ಮಾಡುವುದಕ್ಕಿಂತ ಮೊದಲು, ಕುಟುಂಬಕ್ಕಾಗಿ ಮಧ್ಯಸ್ಥಿಕೆಯನ್ನು ವಹಿಸುವುದಕ್ಕಿಂತ ಮೊದಲು ನಮಗೆ ವಿರುದ್ಧವಾಗಿ ಎದ್ದೇಳುವ ಶತ್ರುವಿಗೆ ವಿರುದ್ಧವಾಗಿ ನಾವು ಯುದ್ಧವನ್ನ ಮಾಡಲು ಅಭ್ಯಾಸ ಮಾಡಿಕೊಳ್ಳಬೇಕು. ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಬಂದಾಗ ಆತನೇ ತನ್ನ ಕ್ರಿಯೆಗಳನ್ನು ನಾಶ ಮಾಡುತ್ತಾನೆ ಎಂಬುದು ಸೈತಾನನಿಗೆ ತಿಳಿದು ಮೊದಲು ತನ್ನ ಯುದ್ಧವನ್ನ ಯೇಸು ಕ್ರಿಸ್ತನ ಮೇಲೆಯೇ ಅವನು ಪ್ರಾರಂಭಿಸುವುದನ್ನು ನಾವು ಸತ್ಯವೇದದಲ್ಲಿ ಓದಲ್ಪಡ್ತೇವೆ. ಮೊದಲನೇದಾಗಿ ಯೇಸುವನ್ನು ಆತನು ಶೋಧಿಸ್ತಾನೆ. ಆದರೆ ಯೇಸು ಸ್ವಾಮಿಯು ಆ ಸೈತಾನನಿಗೆ ವಿರುದ್ಧವಾಗಿ ಹೋರಾಡಿ ಸೈತಾನನ ಮೇಲೆ ಜಯವನ್ನು ಹೊಂದಿದ ಮೇಲೆಯೇ ಅವರ ಸೇವೆಯು ಪ್ರಾರಂಭವಾಗ್ತದೆ ಎಂಬುದನ್ನು ನಾವು ಸತ್ಯವೇದದಲ್ಲಿ ಓದ್ತೇವೆ. ಆದುದರಿಂದ ಸೈತಾನನಾದವನು ಮೊದಲನೇದಾಗಿ ಯುದ್ಧ ಮಾಡಲು ನಿಂತಿರುವಂತ ನಮ್ಮ ವಿರುದ್ಧವಾಗಿಯೇ ಹೋರಾಡುತ್ತಾನೆ ಎಂಬುದನ್ನು ನಾವು ಎಂದಿಗೂ ಮರೆತು ಹೋಗದೆ ಎಚ್ಚರವಾಗಿ ಪ್ರಾರ್ಥನೆಯನ್ನ, ಮೊಣಕಾಲಿನ ಪ್ರಾರ್ಥನೆಯನ್ನ ಮಾಡಬೇಕು. ಅದಕ್ಕೆ ಯಾಕೋಬನ ಪತ್ರಿಕೆಯಲ್ಲಿ ನಾಲ್ಕನೇ ಅಧ್ಯಾಯ ಏಳನೇ ವಚನದಲ್ಲಿ ನಾವು ಕಾಣಲ್ಪಡ್ತೇವೆ, ಸೈತಾನನನ್ನು ಎದುರಿಸಿ ನಿಲ್ಲಿರಿ, ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು. ಹಾಗಾದರೆ ನಾವು ಏನು ಮಾಡಬೇಕೆಂದು ನಮಗೆ ವಾಕ್ಯ ಸ್ಪಷ್ಟವಾಗಿ ತಿಳಿಯಪಡಿಸ್ತಾ ಇದೆ ಅಂದರೆ ಸೈತಾನನನ್ನು ಎದುರಿಸಬೇಕು. ಹಾಗಾದರೆ ಸೈತಾನನನ್ನು ಹೇಗೆ ಎದುರಿಸಬೇಕು? ಸೈತಾನನ ಕ್ರಿಯೆಗಳನ್ನು ನಾವು ಎದುರಿಸಿ ನಿಲ್ಲಬೇಕಾದ್ರೆ ಯಾವ ಕಾರ್ಯವನ್ನು ಮಾಡಬೇಕೆಂದು ನಾವು ತಿಳಿದುಕೊಳ್ಳೋಣ. ಸೈತಾನನ ಕ್ರಿಯೆಗಳನ್ನು, ಶತ್ರುವಿನ ಬಲವನ್ನು ನಾವು ಎದುರಿಸಿ ನಿಲ್ಲಬೇಕೇ? ಅವನನ್ನು ನಾವು ಎದುರಿಸಿ ನಿಲ್ಲದೆ ಹೋದರೆ ನಾವು ಜಯವನ್ನು ಹೊಂದಲು ಸಾಧ್ಯವಾಗೋದಿಲ್ಲ. ಎಂತಹ ಯುದ್ಧದಲ್ಲಿಯೂ ನಾವು ಎದುರಿಸಿ ನಿಲ್ಲುವವರಾಗಿ ಇರಬೇಕು. ಇಲ್ಲವಾದರೆ ನಮ್ಮ ಜೀವಿತದಲ್ಲಿ ನಾವು ಜಯವನ್ನು ಹೊಂದಲು ಸಾಧ್ಯವಿಲ್ಲ. ನಾವು ಸೈತಾನನನ್ನು ಎದುರಿಸಿ ನಿಲ್ಲಬೇಕು. ಅನೇಕ ಸಲ ನಾವೇನು ಮಾಡ್ತೇವೆ? ಸೋತು ಹೋಗ್ತೇವೆ, ಬಳಲಿ ಹೋಗ್ತೇವೆ, ಪ್ರಾರ್ಥನೆ ಮಾಡುವುದನ್ನು ಬಿಟ್ಟು ಬಿಡ್ತೇವೆ, ದೇವರ ಸಹವಾಸವನ್ನು ಬಿಟ್ಟು ಬಿಡ್ತೇವೆ, ಹಾಗೂ ವಾಕ್ಯವನ್ನು ಓದುವುದನ್ನು ಬಿಟ್ಟು ಬಿಡ್ತೇವೆ. ಅನೇಕರ ಜೀವಿತದಲ್ಲಿ ಸೈತಾನನು ಮಾನಸಿಕವಾಗಿ ಅನೇಕ ಆಲೋಚನೆಗಳನ್ನು ತಂದು ಅವರನ್ನ ಬಲಹೀನರಾಗಿ ಮಾಡ್ತಾ ಇರುವಂಥ ಕಾರ್ಯ ಯಾವುದಂದ್ರೆ ಅವರ ಹೃದಯದಲ್ಲಿ ದೇವರ ವಾಕ್ಯವು ಇಲ್ಲದೆ ಇರುವುದರಿಂದ. ದೇವರ ವಾಕ್ಯವು ನಿಮ್ಮ ಜೀವಿತದಲ್ಲಿ ಇಲ್ಲದೆ ಇರುವಾಗ ಸೈತಾನನು ತರುವಂಥ ಅನೇಕ ಬಲಹೀನ ಆಲೋಚನೆಗಳನ್ನು ನಿಮ್ಮ ಜೀವಿತದಲ್ಲಿ ಇಟ್ಟುಕೊಂಡು ಅನೇಕರ ಹೃದಯದಲ್ಲಿ ಶಾಂತಿ ಇಲ್ಲದೆ, ಸಮಾಧಾನವಿಲ್ಲದೆ ತಮ್ಮ ಜೀವಿತವನ್ನು ನಾಶಪಡಿಸಿಕೊಳ್ಳುವುದನ್ನು ನಾವು ನೋಡಲ್ಪಡ್ತಾ ಇದ್ದೇವೆ. ಪೌಲನು ರೋಮಾಪುರದವರಿಗೆ ಬರೆದ ಪತ್ರಿಕೆ ಹದಿನೈದನೇ ಅಧ್ಯಾಯ ಮೂವತ್ತೆರಡನೇ ವಚನದಲ್ಲಿ ಹೀಗೆ ಬರೆಯಲ್ಪಡುವುದನ್ನು ನಾವು ಕಾಣಲ್ಪಡ್ತೇವೆ, ನಾನು ಪ್ರಾರ್ಥನೆಯಲ್ಲಿ ಹೋರಾಡುವ ಹಾಗೆ ನೀವು ಸಹ ನನ್ನೊಂದಿಗೆ ಹೋರಾಡುವಂತೆ ಬೇಡಿಕೊಳ್ಳುತ್ತೇನೆ. ನಾವು ಯಾವುದ್ರಲ್ಲಿ ಹೋರಾಡಬೇಕು? ನಮ್ಮ ಜ್ಞಾನದಿಂದಲ್ಲ, ನಮ್ಮ ಸೌಂದರ್ಯದಿಂದಲ್ಲ, ನಮಗಿರುವಂಥ ಹಣದಿಂದಲ್ಲ, ಐಶ್ವರ್ಯದಿಂದಲ್ಲ, ಜನಬಲದಿಂದಲ್ಲ, ನಾವು ಪ್ರಾರ್ಥನೆಯೊಂದಿಗೆ ಹೋರಾಡಬೇಕು. ಅನೇಕರಿಗೆ ಚಿಕ್ಕ ಪುಟ್ಟ ಸಮಸ್ಯೆಗಳು ಬರುವಾಗ ಅವರು ತಮ್ಮ ಜ್ಞಾನದ ಮೂಲಕ, ತಮ್ಮ ಓನ್ ಅಂಡರ್ಸ್ಟ್ಯಾಂಡಿಂಗ್, ತಮ್ಮ ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳಿಕ್ಕೆ ಪ್ರಯತ್ನಿಸ್ತಾರೆ. ಅವರಿಗಿರುವಂಥ ವಿದ್ಯಾಭ್ಯಾಸಗಳನ್ನು, ಹಣಗಳನ್ನು, ಮನುಷ್ಯರನ್ನ ಅವಲಂಬಿಸ್ತಾರೆ. ಆದರೆ ನಾವು ಹೋರಾಡಬೇಕಾಗಿರೋದು ಯಾವುದ್ರಲ್ಲಿ ಅಂದರೆ ಪ್ರಾರ್ಥನೆಯಲ್ಲಿ ಹೋರಾಡಬೇಕು. ಎಷ್ಟು ಜನ ನೀವಿಂದು ಪ್ರಾರ್ಥನೆಯಲ್ಲಿ ಹೋರಾಡ್ತಾ ಇದ್ದೀರಾ? ಪ್ರಾರ್ಥನೆಯಲ್ಲಿ ಹೋರಾಡಿದವರು ಎಂದಿಗೂ ಸೋಲೋದಿಲ್ಲ. ಅನೇಕ ಭಕ್ತರನ್ನ ನಾವು ಕಾಣಲ್ಪಡ್ತೇವೆ. ಪ್ರಾರ್ಥನೆಯಲ್ಲಿ ಹೋರಾಡಿದಂಥ ಅನ್ನಳು ಸೋತಿಲ್ಲ, ಪ್ರಾರ್ಥನೆಯಲ್ಲಿ ಹೋರಾಡಿದಂಥ ದಾನಿಯೇಲನು ಸೋತಿಲ್ಲ, ಪ್ರಾರ್ಥನೆಯಲ್ಲಿ ಹೋರಾಡಿದಂಥ ಯಾಕೋಬನು ಸೋತಿಲ್ಲ, ಪ್ರಾರ್ಥನೆಯಲ್ಲಿ ಹೋರಾಡಿದಂಥ ಯಾಬೇಚನು ಸೋತಿಲ್ಲ. ಇವರೆಲ್ಲರೂ ಉತ್ತರವನ್ನು ಕಂಡುಕೊಂಡ್ರು, ಇವರೆಲ್ಲರೂ ಜಯವನ್ನು ಕಂಡುಕೊಂಡ್ರು. ಇವರ ಹಾಗೆ ನಾವು ಜಯವನ್ನು ಕಂಡುಕೊಳ್ಳಬೇಕಂದ್ರೆ ನಾವು ಸಹ ಪ್ರಾರ್ಥನೆ ಎಂಬ ಯುದ್ಧ ಮಾಡಬೇಕು. ನಾವು ಸತ್ಯವೇದದಲ್ಲಿ ಕಾಣಲ್ಪಡ್ತೇವೆ, ಅನೇಕರು ಈ ಪ್ರಾರ್ಥನೆ ಎಂಬ ಹೋರಾಟವನ್ನ, ಈ ಪ್ರಾರ್ಥನೆ ಎಂಬ ಯುದ್ಧವನ್ನ ಮಾಡಿರುವುದಕ್ಕೆ ಅವರ ಜೀವಿತದಲ್ಲಿ ಜಯವನ್ನ ಕಾಣಲಿಕ್ಕೆ ಸಾಧ್ಯವಾಗಿದೆ. ಸಹೋದರ ಸಹೋದರಿಯರೇ, ಇದು ಪ್ರತಿ ದಿನವೂ ನಮಗೆ ಇರುವಂಥ ಕಾರ್ಯವಾಗಿದೆ. ಅನೇಕ ಸಲ ನಾವು ನೆನೆಸಿಕೊಳ್ತೇವೆ, ಒಂದು ಸಲ ಪ್ರಾರ್ಥನೆ ಮಾಡಿದರೆ ಸಾಕು, ಕುಟುಂಬ ಪ್ರಾರ್ಥನೆ ಮಾಡಿದರೆ ಸಾಕು. ಇಲ್ಲ, ನಾವು ಹೆಚ್ಚಾಗಿ ಪ್ರಾರ್ಥನೆಯನ್ನ ಮಾಡಬೇಕು. ಎಷ್ಟು ಸಮಸ್ಯೆಗಳು ಹೆಚ್ಚುತ್ತಾ ಇರ್ತದೋ ಸಮಸ್ಯೆಗಳಿಗಿಂತ ಹೆಚ್ಚು ನಿಮ್ಮ ಪ್ರಾರ್ಥನೆ ನಿಮ್ಮ ಜೀವಿತದಲ್ಲಿರಬೇಕು. ಅನೇಕ ಜನರು ಸಮಸ್ಯೆ ಇದ್ದಾಗ ಮಾತ್ರ ಯುದ್ಧ ಮಾಡ್ತಾರೆ. ಈ ಯುದ್ಧವು ಯಾವಾಗಲೂ ನಮಗಿರ್ತದೆ. ಕೆಲವೊಂದು ಸಲ ನಮಗೆ ಕಣ್ಣಿಗೆ ಕಾಣಲ್ಪಡ್ತದೆ, ಕೆಲವೊಮ್ಮೆ ನಮ್ಮ ಕಣ್ಣಿಗೆ ಕಾಣದೆ ಶತ್ರುವು ಅನೇಕ ಕಾರ್ಯಗಳನ್ನು ನಮ್ಮ ವಿರುದ್ಧವಾಗಿ ಮಾಡ್ತಾ ಇರ್ತಾನೆ. ಆದ ಕಾರಣ ನಾವು ಏನು ಮಾಡಬೇಕು? ಎಚ್ಚರವಾಗಿ ಎಲ್ಲ ಸಮಯದಲ್ಲೂ ಮೊಣಕಾಲಿನ ಯುದ್ಧವನ್ನು ಮಾಡ್ತಲೇ ಇರಬೇಕು. ನಾವು ವಿಶ್ರಮಿಸಿಕೊಳ್ಳಬಾರದು. ಈ ಪ್ರಾರ್ಥನೆಯನ್ನ ನಿರಂತರವಾಗಿ ಮಾಡುವವರಾಗಬೇಕು. ಈ ಸೈತಾನನು ಯಾರ ಮೇಲೆ ಯುದ್ಧವನ್ನ ಮಾಡ್ತಾನೆ ಅಂದ್ರೆ, ಪಾಪದಲ್ಲಿ ಇರುವವರೊಂದಿಗೆ ಸೈತಾನನು ಎಂದಿಗೂ ಹೋರಾಟ ಮಾಡುವುದಿಲ್ಲ. ಯಾಕೆಂದ್ರೆ ಅದೇ ಅಶುದ್ಧ ಆತ್ಮನನ್ನ ಅವರು ಹೊಂದಿಕೊಂಡಿರ್ತಾರೆ. ಆದರೆ ರಕ್ಷಣೆಯನ್ನು ಹೊಂದಿದಂತಹ ಕರ್ತನ ಮಕ್ಕಳಿಗೆ ವಿರುದ್ಧವಾಗಿ ಸೈತಾನನು ಹೋರಾಡುತ್ತಲೇ ಇರುತ್ತಾನೆ. ಆದ ಕಾರಣ ದೇವ ಮಕ್ಕಳಾದ ನಾವು ಅದನ್ನು ಮರೆತು ಹೋಗಬಾರದು. ಕರ್ತನು ನಮ್ಮನ್ನು ಯುದ್ಧದ ರಣರಂಗದಲ್ಲಿ ನಿಲ್ಲಿಸಿದ್ದಾನೆ. ಏಕೆಂದರೆ ಯುದ್ಧದಲ್ಲಿ ನಾವು ಒಂಟಿಯಾಗಿ ಸೋತು ಹೋಗುವುದಕ್ಕಲ್ಲ, ದೇವರು ನಮ್ಮ ಸಂಗಡ ಇದ್ದು ನಮಗಾಗಿ ಯುದ್ಧವನ್ನು ಮಾಡುವ ಆತನಾಗಿದ್ದಾನೆ. ಅವರು ಸಹ ನಮ್ಮೊಂದಿಗೆ ನಿಂತುಕೊಂಡಿಯೇ ಆತನು ನಮ್ಮನ್ನ ಜಯಗೊಳಿಸುವ ಆತನಾಗಿದ್ದಾನೆ. ಹಾಗಾದ್ರೆ ಸೈತಾನನು ಎಂತಹ ಹೋರಾಟ ತರ್ತಾನೆ ಅಂದ್ರೆ, ಮೊದಲನೇದಾಗಿ ರಕ್ಷಣೆ ಹೊಂದಿದಂತಹ ಅಭಿಷೇಕ ಮಾಡಲ್ಪಟ್ಟಂತ ನಮ್ಮ ಜೀವಿತದಲ್ಲಿ ಪ್ರತ್ಯೇಕವಾಗಿ ಆತ್ಮೀಕವಾದ ಜೀವಿತಕ್ಕೆ ವಿರುದ್ಧವಾಗಿ ಅವನು ಅನೇಕ ಹೋರಾಟವನ್ನು ಎಬ್ಬಿಸುವವನಾಗಿದ್ದಾನೆ. ಆದುದರಿಂದಲೇ ಮೊದಲನೇದಾಗಿ ನಮಗೆ ವಿರುದ್ಧವಾಗಿ ಏಳುವಂಥ ದುಷ್ಟಾತ್ಮಗಳನ್ನು, ನಮ್ಮ ವಿರುದ್ಧವಾಗಿ ಸೈತಾನನು ತರುವಂತಹ ಹೋರಾಟವನ್ನು ಎದುರಿಸಿ ನಿಂತು ಜಯವನ್ನು ಹೊಂದಲು ಯಾವಾಗಲೂ ಅಭ್ಯಾಸ ಮಾಡಿಕೊಳ್ಳಬೇಕು. ಕುಟುಂಬದಲ್ಲಿ ಅನೇಕ ಸಲ ನಿಮ್ಮ ಗಂಡ ಹೆಂಡತಿಯರು ಅನ್ಯೂನ್ಯವಾಗಿಯೇ ಇರ್ತೀರ, ಆದರೆ ಚಿಕ್ಕ ಪುಟ್ಟ ವಿಷಯಗಳು ಬರುವಾಗ ಅನೇಕ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಬರ್ತದೆ, ಅದರಿಂದ ಕೋಪ ಬರ್ತದೆ. ಈ ರೀತಿಯಾಗಿ ಕೋಪವನ್ನು ತಂದು ಇನ್ನೊಬ್ಬರಿಗೆ ಬೇಸರಿಕೆ, ಇನ್ನೊಬ್ಬರನ್ನ ಕುಗ್ಗಿಸಿ ಇಬ್ಬರೂ ಕೂಡ ಒಬ್ಬರು ಕೋಪದಿಂದ ಪಾಪ ಮಾಡುವಂತೆ ಮಾಡ್ತಾನೆ. ಅದೇ ರೀತಿಯಾಗಿ ಇನ್ನೊಬ್ಬರು ಮಾನಸಿಕವಾಗಿ ಕುಗ್ಗಿ ಹೋಗಿ ಸೋತು ಹೋಗಿ ಪ್ರಾರ್ಥನೆ ಮಾಡದಂತೆ, ನಿಮ್ಮಿಬ್ಬರ ನಡುವೆ ಕುಟುಂಬ ಜೀವಿತಗಳಲ್ಲಿ ಇಬ್ಬರಲ್ಲಿಯೂ ಪ್ರಾರ್ಥನೆ ಮಾಡದಂತೆ ತಡೆಯುವಂಥದ್ದೇ ಸೈತಾನನ ಮೊಟ್ಟ ಮೊದಲ ಪ್ರಯತ್ನವಾಗಿದೆ. ನಿಮ್ ಕೆಲವರನ್ನ ಕೋಪ ಎಬ್ಬಿಸುವಂಥದ್ದು, ಕೆಲವರನ್ನ ಕುಗ್ಗಿಸುವಂಥದ್ದು, ನಮ್ಮಲ್ಲಿರುವಂಥ ಬಲಹೀನತೆಗಳನ್ನ ನೋಡಿಕೊಂಡು ಅವನೇನು ಮಾಡ್ತಾನೆ, ನಮ್ಮನ್ನ ಕುಗ್ಗಿಸ್ಲಿಕ್ಕೆ ಪ್ರಯತ್ನಿಸ್ತಾನೆ, ನಮ್ಮ ಪ್ರಾರ್ಥನಾ ಜೀವಿತಕ್ಕೆ ತಡೆಯನ್ನ ಉಂಟು ಮಾಡ್ತಾನೆ.
ಆದ ಕಾರಣ ಸಹೋದರ ಸಹೋದರಿಯರೇ, ಅನೇಕ ಸಲ ನಿಮ್ಮಿಂದ ನಿಮ್ಮಲ್ಲಿ ಯಾರಾದರೂ ನಿಮ್ಮ ಕುಟುಂಬದಲ್ಲಾಗಿರ್ಬೋದು, ಮಕ್ಕಳ ಮಧ್ಯೆ ಆಗಿರ್ಬೋದು, ಗಂಡ ಹೆಂಡತಿಯಲ್ಲಾಗಿರ್ಬೋದು, ಅಥವಾ ಹೊರಗಿನ ಒಂದು ಸಹೋದರ ಸಹೋದರಿಯೊಟ್ಟಿಗೆ ನಿಮಗೇನಾದರೂ ಒಂದು ವೈಮನಸ್ಸುಗಳು, ಕೋಪಗಳು ಉಂಟಾಗುತ್ತಿರುವುದಾದರೆ ನೀವಲ್ಲಿ ನೆನೆಸಿಕೊಳ್ಳಬೇಕು, ಅಲ್ಲಿ ಕಾರ್ಯವನ್ನು ಮಾಡ್ತಾ ಇರುವವನು ಸೈತಾನನೆಂದು. ಒಂದು ಪೇತ್ರನ ಪತ್ರಿಕೆ ಐದನೇ ಅಧ್ಯಾಯ ಎಂಟನೇ ವಚನದಲ್ಲಿ ನಾವು ಕಾಣಲ್ಪಡ್ತೇವೆ, ಸೈತಾನನು ಗರ್ಜಿಸುವ ಸಿಂಹದೋಪಾದಿಯಲ್ಲಿ ಯಾರನ್ನು ನುಂಗಲಿ ಎಂದು ಹುಡುಕುತ್ತಾ ತಿರುಗುತ್ತಾನೆ. ಯಾರನ್ನ ನುಂಗಲಿ, ಯಾರನ್ನ ನಾಶಪಡಿಸಲಿ, ಹೇಗೆ ಬಳಲಿ ಹೋಗುವಂತೆ ಮಾಡಬಹುದು, ಏನು ಮಾಡಿದರೆ ಅವರು ಕೆಳಗೆ ಬೀಳುತ್ತಾರೆ, ಕೆಳಗೆ ತಳ್ಳಬಹುದು, ಹೇಗೆ ಕುಗ್ಗಿಸಬಹುದು ಎಂದು ಸೈತಾನನು ಯಾವಾಗಲೂ ಹೊಂಚಾಗ್ತಾ ಇರ್ತಾನೆ. ಆದರೆ ಭಯಪಡುವ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಎಫೆಸದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನಾವು ಹೋರಾಡುವುದು ಮನುಷ್ಯ ಮಾತ್ರದವರ ಸಂಗಡವಲ್ಲ, ರಾಜ್ಯತ್ವಗಳ ಮೇಲೆಯೂ ಅಧಿಕಾರಿಗಳ ಮೇಲೆಯೂ ಆಕಾಶ ಮಂಡಲದಲ್ಲಿರುವ ದುರಾತ್ಮಗಳ ಸೇನೆಯ ಮೇಲೆಯೂ ನಾವು ಹೋರಾಡುವವರಾಗಿದ್ದೇವೆ. ಪ್ರತಿಯೊಂದು ವಿಶ್ವಾಸಿಗಳಿಗೂ ಹೋರಾಟ ಉಂಟು. ಆದುದರಿಂದ ನಾವೇನು ಮಾಡಬೇಕಂದ್ರೆ ಪ್ರಾರ್ಥನೆ ಎಂಬ ಯುದ್ಧವನ್ನು ನಾವು ಮಾಡಬೇಕು. ನಾವು ಕಾಣಲ್ಪಡ್ತೇವೆ, ಸರ್ವಾಯುಧಗಳನ್ನು ಧರಿಸಿಕೊಳ್ಳಬೇಕು. ಸರ್ವಾಯುಧಗಳಲ್ಲಿ ಪ್ರಾರ್ಥನೆಯು ಕೂಡ ಒಂದು ಆಯುಧವಾಗಿದೆ. ಪರಿಶುದ್ಧಾತ್ಮನಿಂದ ತುಂಬಲ್ಪಟ್ಟು ಯಾವಾಗಲೂ ನಾವು ಪ್ರಾರ್ಥಿಸಬೇಕಾಗಿದೆ. ಪ್ರಾರ್ಥನೆಯು ನಮ್ಮನ್ನ ದೇವರೊಟ್ಟಿಗೆ ಹೆಚ್ಚಾದ ಸಂಬಂಧ ಇಟ್ಟುಕೊಳ್ಳಲು ಸಹಾಯ ಮಾಡ್ತದೆ. ನಮಗೆ ಬರುವಂತಹ ಅನೇಕ ಶೋಧನೆಗಳಲ್ಲಿ ಜಯವನ್ನು ಹೊಂದಲಿಕ್ಕೆ ಸಹಾಯವಾಗ್ತದೆ. ಪಾಪಕ್ಕೆ ಪ್ರೇರೇಪಿಸುವ ಕಾರ್ಯಗಳು, ಸೈತಾನನಿಂದ ನಮ್ಮ ಜೀವಿತದಲ್ಲಿ ಇರುವಂಥ ಸಾಕ್ಷಿನ ಗೆಡಿಸಲು ಅವನು ಮಾಡುವಂಥ ತಂತ್ರಗಳನ್ನು ಮುರಿಯಲ್ಪಡುವುದಕ್ಕೆ ಈ ಮೊಣಕಾಲಿನ ಪ್ರಾರ್ಥನೆಯ ಯುದ್ಧವನ್ನು ನಾವು ಪ್ರತಿದಿನ ಮಾಡುವವರಾಗಿರಬೇಕು. ಸಹೋದರ ಸಹೋದರಿಯರೇ, ಎಫೆಸದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಹತ್ತನೇ ವಚನದಲ್ಲಿ ವಾಕ್ಯ ಹೀಗೆ ಹೇಳ್ತದೆ, ನೀವು ಕರ್ತನನ್ನು ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡವರಾಗಿ ಬಲಗೊಳ್ಳಿರಿ. ನಾವು ಹೇಗೆ ಬಲಗೊಳ್ಳಬೇಕು? ನಮಗಿರುವಂಥ ಜ್ಞಾನ, ಯುಕ್ತಿ, ಸಾಮರ್ಥ್ಯದಿಂದೆಲ್ಲ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡವರಾಗಿ ನಾವು ಬಲಗೊಳ್ಳಬೇಕು. ಆ ಅತ್ಯಧಿಕವಾದ ಶಕ್ತಿ ಯಾರೆಂದರೆ ಕರ್ತನಾದ ಯೇಸು ಕ್ರಿಸ್ತನಾಗಿದ್ದಾನೆ. ನಿಮ್ಮ ಕುಟುಂಬದಲ್ಲಿ ನೀವು ಯಾವುದೇ ವಿಷಯದಲ್ಲಿ ನೀವು ಬಲಹೀನರಾಗಿರಬಹುದು. ಅನೇಕ ಪರಿಸ್ಥಿತಿಗಳನ್ನು ನೋಡುವಾಗ ನಿಮ್ಮಲ್ಲಿ ಅಪನಂಬಿಕೆಗಳುಟ್ಟಿ ಯಾವುದಕ್ಕೂ ಮಾರ್ಗವಿಲ್ಲದೆ ನಿಮ್ಮ ಹೃದಯಗಳಲ್ಲಿ ಕಣ್ಣೀರು, ವೇದನೆ, ನಿಮ್ಮ ಜೀವಿತದಲ್ಲಿ ಪಾಪವೇ ತುಂಬಿರಬಹುದು. ಆದರೆ ಯೇಸುವನ್ನ ನೀವು ಒಮ್ಮೆ ಕೂಗುವುದಾದರೆ, ನೀವು ಯಾರೇ ಆಗಿರ್ಬೋದು, ಯೇಸು ಕ್ರಿಸ್ತನನ್ನು ನೀವು ಈ ಸಮಯದಲ್ಲಿ ಪ್ರಾರ್ಥನೆಯಿಂದ ನೀವು ಪ್ರಾರ್ಥಿಸುವುದಾದರೆ ಖಂಡಿತವಾಗಿಯೂ ಆತನು ನಿಮ್ಮ ಕೂಗನ್ನು ಕೇಳಿ ನಿಮ್ಮನ್ನು ಬಲಗೊಳಿಸುವ ಆತನಾಗಿದ್ದಾನೆ. ಸೋತವನಿಗೆ ತ್ರಾಣವನ್ನು, ನಿರ್ಬಲನಿಗೆ ಬಹುಬಲವನ್ನು ದಯಪಾಲಿಸುವಂಥ ದೇವರು ನಮ್ಮ ದೇವರಾಗಿದ್ದಾರೆ. ನಿಮ್ಮ ಕಣ್ಣೀರನ್ನು ನೋಡುವ ಆತನಾಗಿದ್ದಾನೆ. ಆದ ಕಾರಣ ಸಹೋದರ ಸಹೋದರಿಯರೇ, ದೇವರ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡವರಾಗಿ ನೀವು ಜೀವಿಸಿರಿ. ಯಾಕೆಂದರೆ ಅದೇ ಆರನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ಹೀಗೆ ಹೇಳ್ತದೆ, ನೀವು ಸೈತಾನನ ತಂತ್ರೋಪಾಯಗಳನ್ನು ನೀವು ಎದುರಿಸಿ ನಿಲ್ಲುವುದಕ್ಕೆ ಶಕ್ತರಾಗುವಂತೆ ದೇವರು ದಯಪಾಲಿಸುವ ಸರ್ವಾಯುಧಗಳನ್ನು ಧರಿಸಿಕೊಳ್ಳಿರಿ. ಸರ್ವಾಯುಧಗಳನ್ನು ನೀವು ದೇವರು ಕೊಡುವಂಥ ಆ ಆಯುಧಗಳನ್ನು ಧರಿಸಿಕೊಳ್ಳುವುದಾದರೆ ಈ ಯುದ್ಧದಲ್ಲಿ ಜಯವನ್ನು ಸಾಧಿಸಲು ಸಹಾಯವಾಗ್ತದೆ. ಆದ ಕಾರಣ ಪ್ರಾರ್ಥನೆ ಎಂಬ ಯುದ್ಧದಲ್ಲಿ ನಿಂತುಕೊಂಡು ನಿಮ್ಮ ಜೀವಿತದಲ್ಲಿ ಬರುವಂಥ ಹೋರಾಟಗಳನ್ನು ನೀವು ಗೆಲ್ಲಲಿಕ್ಕೆ ಸಾಧ್ಯವಾಗ್ತದೆ. ದೇವರ ವಾಕ್ಯಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ, ನಿಮ್ಮೊಟ್ಟಿಗೆ ಮಾತನಾಡಿ ನಿಮ್ಮನ್ನು ಬಲಪಡಿಸಿದ್ದಾರೆ ಎಂದು ನಾವು ನಂಬ್ತೇವೆ. ಇನ್ನು ಮುಂದೆ ಪ್ರತಿದಿನವೂ ಈ ಒಂದು ಚಾನಲ್ನಲ್ಲಿ ವಿಡಿಯೋ ಬರ್ತದೆ. ಅದೇ ರೀತಿಯಾಗಿ ಅನೇಕ ಲೈವ್ನ ಮೂಲಕವಾಗಿ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ಕೇಳಿಕೊಂಡು ನಿಮಗಾಗಿ ಪ್ರಾರ್ಥಿಸ್ತೇವೆ. ಹಾಗೆ ಕೌನ್ಸ್ಲಿಂಗ್, ಆನ್ಲೈನ್ ಮೀಟಿಂಗ್ಗಳಾಗಿರ್ಬೋದು, ಲೈವ್ ಮೀಟಿಂಗ್ಗಳಾಗಿರ್ಬೋದು, ನಿಮಗಾಗಿ ಲೈವ್ ಬಂದು ಅಲ್ಲಿ ಲೈವ್ನಲ್ಲಿ ಪ್ರಾರ್ಥನೆ ಮಾಡುವಂಥದ್ದು, ಹೀಗೆ ಅನೇಕ ಕಾರ್ಯಗಳನ್ನು ನಾವು ಮುಂದೆ ಮಾಡಲಿದ್ದೇವೆ. ದಯಮಾಡಿ ಪ್ರಾರ್ಥನೆ ಮಾಡಿ. ಈ ವಾಕ್ಯಗಳ ಮೂಲಕ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಸಮಯದಲ್ಲಿ ನಾವು ಪ್ರಾರ್ಥನೆನ ಮಾಡೋಣ. ಪರಿಶುದ್ಧನಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಕೊಟ್ಟಂಥ ವಾಕ್ಯಕ್ಕಾಗಿ ಸ್ತೋತ್ರ. ಅನೇಕ ಜನರು ಈ ವಾಕ್ಯಗಳನ್ನು ಕೇಳಿ ಬಲ ಹೊಂದಿ ಮೊಣಕಾಲಿನ ಯುದ್ಧವನ್ನು ಮಾಡಲಿಕ್ಕೆ ಅವರಿಗೆ ಸಹಾಯ ಮಾಡಬೇಕಾಗಿ ಪ್ರಾರ್ಥಿಸ್ತೇವೆ. ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿ ಕೊಡ್ತೇವೆ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ತಂದೆ, ಆಮೇನ್, ಆಮೇನ್. Thanks for watching. God bless you.